ಇಡೀ ದೇಶದಲ್ಲಿ ಸಂಭ್ರಮ ಮನೆ ಮಾಡಿದೆ. ಕೋಟ್ಯಾಂತರ ಜನ ಈ ಸಂಭ್ರಮವನ್ನ ಕೆಲವರು ಅಲ್ಲಿಗೆ ಹೋಗಿ, ಉಳಿದವರು ಲಕ್ಷಾಂತರ ಕೋಟ್ಯಾಂತರ ಸಂಖ್ಯೆಯಲ್ಲಿ ಟಿವಿಯಲ್ಲಿ. ನಾನು ಬೆಳಗಿನಿಂದ ಹತ್ತಾರು ದೇವಸ್ಥಾನಗಳಿಗೆ ಭೇಟಿ ಕೊಟ್ಟಿದ್ದೇನೆ. ಎಲ್ಲ ಕಡೆ ಎಲ್ಲಾ ದೇವಸ್ಥಾನಗಳಲ್ಲಿ ರಾಮನ ದೇವಸ್ಥಾನ ಇರ್ಬೋದು, ಶಿವನ ದೇವಸ್ಥಾನ ಇರ್ಬೋದು, ವೆಂಕಟೇಶ್ವರನ ದೇವಸ್ಥಾನ ಇರ್ಬೋದು, ಹನುಮಂತನ ದೇವಸ್ಥಾನ ಇರ್ಬೋದು, ಅನೇಕ ಕಡೆ ಈ ರೀತಿಯಾದಂತಹ ಸ್ಕ್ರೀನ್ಗಳನ್ನು ಹಾಕಿ ಪ್ರಸಾದವನ್ನು ವಿತರಣೆ ಮಾಡಿ, ರಾಮನ ಭಾವಚಿತ್ರವನ್ನ ಇಟ್ಟು ಪೂಜೆ ಮಾಡಿ ತಮ್ಮ ಮನೆಯಲ್ಲೇ Ram ಬಂದನು ಅನ್ನೋ ರೀತಿಯಲ್ಲಿ ಸಂಭ್ರಮಿಸ್ತಾ ಇದ್ದಾರೆ. ಇದು ಬಹಳ ಜನರ ಭಾವನೆಗಳು ಎಷ್ಟು ಡೀಪ್ ಆಗಿದೆ ಅಂತ ಅರ್ಥ ಆಗುತ್ತೆ. ಆ ಒಂದು ಭಾವನೆಯಿಂದ ಜನ ಒಂದು ಕಳಂಕವನ್ನ ತೊಡೆದಂತಾಯ್ತು. ನಮ್ಮ Ram ನಮ್ಮ ಮನೆಗೆ ಬಂದ ಅನ್ನುವಂತ ಭಾವನೆಯನ್ನ ಇಟ್ಕೊಂಡು ಕೆಲಸ ಜನ ಇದ್ದಾರೆ.
ಅಲ್ಲಿ ಮ್ಯಾಲ ಹಿಡಿಬೇಡ್ರಿ, ಹಿಡಿಬೇಡ್ರಿ, ಹಿಡಿಬೇಡ್ರಿ.
ಈ ಕೆಲಸವನ್ನ ಇಷ್ಟೊಂದು ಅತ್ಯಂತ ಸರಳವಾಗಿ ಮಾಡಿರೋದಕ್ಕೆ ಐದ್ನೂರು ವರ್ಷ ಹೋರಾಟ ಆಗಿತ್ತು. ಆದ್ರೆ ಮೋದಿಯವರು ಬಂದ ನಂತರ ಅತ್ಯಂತ ಸರಳವಾಗಿ ಯೋಗಿಯವರು ಬಂದ ನಂತರ ಆಗಿದೆ. ನಾನು ಮೋದಿಯವರಿಗೆ ಅತ್ಯಂತ ಹೃದಯಪೂರ್ವಕವಾಗಿ ನಮಸ್ಕರಿಸ್ತೇನೆ. ಯಾಕಂದ್ರೆ ನಾನು ಕೂಡ ರಾಮನ ಆರಾಧ್ಯ ಭಕ್ತ, ಹಾಗಾಗಿ ನನಗೂ ಕೂಡ ಬಹಳ ಸಂತೋಷ ಆಗಿದೆ. ಅನೇಕ ಹೋರಾಟಗಳನ್ನು ಮಾಡಿದ್ವಿ, ಆದ್ರೆ ಈ ಯಶಸ್ಸು ಅದು ಬಹುತೇಕವಾಗಿ ರಾಮನೂ ಕಳಿಸಿ ಕೂಡ ಯಾರಾದ್ರೂ ಒಬ್ಬ ಒಳ್ಳೆ ಭಕ್ತ ಬರಲಿ ಅಂತ ಕಾಯ್ತಾ ಇದ್ದ ಕಾಣ್ತದ. ಹಾಗಾಗಿ ಮೋದಿ ಅನ್ನುವಂತ ಭಕ್ತ ಬಂದ ನಂತರ ಅದು ನೆರವೇರುತ್ತೆ.